ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಜ್ಯೇಷ್ಠ ಹುಣ್ಣಿಮೆ ವಟ ಪೂರ್ಣಿಮಾ ವ್ರತದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಈ ವ್ರತ ಯಾವ ದಿನಾಂಕದಂದು ಬಂದಿದೆ, ಯಾವ ಸಮಯದಲ್ಲಿ ಆಚರಣೆಯನ್ನು ಮಾಡಬೇಕು, ಹಾಗೆ ಇದರ ಮಹತ್ವ ಏನು ಅಂತ ತಿಳಿಯೋಣ. ಹಿಂದೂ ಕ್ಯಾಲೆಂಡರ್ ಮತ್ತು ಭಾರತೀಯ ಪ್ರಮಾಣಿತ ಸಮಯವನ್ನು ಆಧರಿಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಟ ಹುಣ್ಣಿಮೆಯ ಪೂಜೆಯನ್ನು ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಶುಕ್ರವಾರದಂದು ಜ್ಯೇಷ್ಠ ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಭಾರತದಲ್ಲಿ ಪ್ರಕಾಶಮಾನವಾದ ಹದಿನೈದು ದಿನಗಳಿಗೊಮ್ಮೆ ಆಚರಿಸಲಾಗುತ್ತದೆ. ಈ ಪೂರ್ಣಿಮೆಯ ವ್ರತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನಾಂಕ ಮತ್ತು ಸಮಯದ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಹುಣ್ಣಿಮೆಯ ದಿನವನ್ನು ಹಿಂದೂ ಕ್ಯಾಲೆಂಡರ್ನಲ್ಲಿ ಮಹತ್ವದ ದಿನ ಅಂತ ಪರಿಗಣಿಸಲಾಗತ್ತೆ. ಈ ದಿನವನ್ನು ಹಿಂದೂಗಳು ಮತ್ತು ಕೆಲವು ಸಮುದಾಯಗಳು ಅತ್ಯಂತ ಮಂಗಳಕರ ಅಂತ ಪರಿಗಣಿಸ್ತಾರೆ. ಆ ದಿನದಂದು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ವ್ರತವನ್ನು, ಅಂದರೆ ಉಪವಾಸದ ವ್ರತವನ್ನು ಇಟ್ಕೊಳ್ತಾರೆ. ದಕ್ಷಿಣ ಭಾರತದಲ್ಲಿ ಪೂರ್ಣಿಮಾವನ್ನು ಪೌರ್ಣಮಿ ಅಂತ ಕರೀತಾರೆ. ಹಾಗೆ ಹಿಂದೂ ಮಹಿಳೆಯರಿಗೆ ವಟ ಪೂರ್ಣಿಮಾ ಪ್ರಮುಖ ಹಬ್ಬವಾಗಿದ್ದು, ಅಂದು ಅವರ ಪತಿಯ ಯೋಗಕ್ಷೇಮ ಮತ್ತು ದೀರ್ಘಾಯುಷ್ಯಕ್ಕಾಗಿ ಉಪವಾಸವನ್ನು ಆಚರಿಸೋದನ್ನ ರೂಢಿಸ್ಕೊಂಡಿದ್ದಾರೆ. ಈ ವರ್ಷ ಅಂದರೆ ಇದೇ ತಿಂಗಳು ಜೂನ್ ಇಪ್ಪತ್ತೊಂದರಂದು ಈ ವಟ ಹುಣ್ಣಿಮೆಯ ವ್ರತ ನಡೆಯಲಿದೆ. ಪೂರ್ಣಿಮಾ ಕ್ಯಾಲೆಂಡರ್ನಲ್ಲಿ ವಟ ಪೂರ್ಣಿಮಾವನ್ನು ಶಾಂತಿ ಜಯಂತಿಯೊಂದಿಗೆ ಜ್ಯೇಷ್ಠ ಅಮಾವಾಸ್ಯೆಯ ಸಮಯದಲ್ಲಿ ಆಚರಿಸಲಾಗುತ್ತದೆ. ಅಂದು ಜೂನ್ ಇಪ್ಪತ್ತೊಂದರಂದು ಪೂರ್ಣಿಮೆಯ ಉಪವಾಸ ಮಾಡುವ ಭಕ್ತರಿಗೆ ಚಂದ್ರ ಮತ್ತು ಯಮನ ಆಶೀರ್ವಾದ ಲಭಿಸುತ್ತದೆ ಅನ್ನುವ ನಂಬಿಕೆ ಸಹ ಇದೆ. ವಟ ಪೂರ್ಣಿಮಾ ವ್ರತ ಯಾವಾಗ ಅಂತ ಅನ್ನೋದಾದರೆ, ಈ ಬಾರಿ ವಟ ಪೂರ್ಣಿಮಾ ವ್ರತ ಜೂನ್ ಇಪ್ಪತ್ತೊಂದು ಶುಕ್ರವಾರ ಎರಡು ಸಾವಿರದ ನಾಲ್ಕು ಬೆಳಗ್ಗೆ ಏಳು ಮೂವತ್ತಕ್ಕೆ ಪ್ರಾರಂಭವಾಗುತ್ತದೆ. ಹಾಗೆ ಜೂನ್ ಇಪ್ಪತ್ತೆರಡರಂದು ಬೆಳಗ್ಗೆ ಆರು ಮೂವತ್ತೇಳಕ್ಕೆ ಕೊನೆಗೊಳ್ಳುತ್ತದೆ. ಹಾಗಾದರೆ ಈ ವ್ರತದ ಮಹತ್ವ ಏನು ಅಂತ ತಿಳಿಯೋದಾದರೆ, ದಂತಕಥೆಯ ಪ್ರಕಾರ ಮಹಾನ್ ಸಾವಿತ್ರಿಯು ಸಾವಿನ ಅಧಿಪತಿಯಾದ ಯಮನ ಬಳಿ ತನ್ನ ಪತಿ ಸತ್ಯವಾನ್ನ ಜೀವನವನ್ನು ಹಿಂದಿರುಗಿಸುವಂತೆ ಒತ್ತಾಯಿಸ್ತಾಳೆ. ಆದ್ದರಿಂದ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ಯೋಗಕ್ಷೇಮ ಮತ್ತು ದೀರ್ಘಾಯುಷ್ಯಕ್ಕಾಗಿ ವಟ ಹುಣ್ಣಿಮೆಯ ವ್ರತವನ್ನು ಆಚರಿಸ್ತಾರೆ. ವಟ ಅಥವಾ ಆಲದ ಮರವು ಹಿಂದೂ ಆಚರಣೆಗಳಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಆಲದ ಮರವು ಹಿಂದೂಗಳ ಮೂರು ಸರ್ವೋಚ್ಚ ದೇವತೆಗಳನ್ನು ಪ್ರತಿನಿಧಿಸುತ್ತದೆ. ಬ್ರಹ್ಮ, ವಿಷ್ಣು ಹಾಗೆ ಮಹೇಶ್ವರನಂತಹ ವಿವಾಹಿತ ಮಹಿಳೆಯರು ಮೂರು ದಿನಗಳ ಕಾಲ ಈ ವಟವ್ರತವನ್ನು ಆಚರಿಸುತ್ತಾರೆ ಮತ್ತು ಜ್ಯೇಷ್ಠ ಮಾಸದಲ್ಲಿ ಹುಣ್ಣಿಮೆಗೆ ಎರಡು ದಿನಗಳ ಮೊದಲು ಪ್ರಾರಂಭ ಆಗುತ್ತದೆ ಈ ವ್ರತ.
ಹಾಗಾದರೆ ಈ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು ಅಂತ ಹೇಳೋದಾದರೆ, ಉಪವಾಸದ ದಿನ ಸಾಯಂಕಾಲ ಸ್ನಾನ ಮಾಡಿ ಆಲದ ಮರದ ಕೆಳಗೆ ಸಾವಿತ್ರಿ ಮತ್ತು ಸತ್ಯವಾನ್ ದೇವಿಯನ್ನು ಪೂಜಿಸಬೇಕಾಗತ್ತೆ. ಹಿಂದೂ ವಿವಾಹಿತ ಮಹಿಳೆಯು ತ್ರಯೋದಶಿಯಂದು ವಟ ಪೂರ್ಣಿಮಾ ವ್ರತವನ್ನು ಪ್ರಾರಂಭಿಸಬೇಕಾಗತ್ತೆ. ಉಪವಾಸದ ಮೊದಲ ದಿನ ಅವರು ಎಳ್ಳು ಮತ್ತು ಆಮ್ಲವನ್ನು ಹಚ್ಚಿಕೊಳ್ತಾರೆ. ವಟವ್ರತದ ಸಮಯದಲ್ಲಿ ಆಲದ ಮರದ ಬೇರನ್ನು ಚಿಕ್ಕದಾಗಿ ಸೇವಿಸಬೇಕಾಗತ್ತೆ. ನಂತರ ಮಹಿಳೆಯರು ಹಲಗೆಯ ಮೇಲೆ ಆಲದ ಮರವನ್ನು ರಂಗೋಲಿಯಲ್ಲಿ ಚಿತ್ರವನ್ನು ಬಿಡಿಸ್ತಾರೆ ಅಥವಾ ಅರಿಶಿನ ಅಥವಾ ಶ್ರೀಗಂಧವನ್ನು ಕೂಡ ಲೇಪಿಸ್ತಾರೆ. ಮತ್ತು ಮುಂದಿನ ಮೂರು ದಿನಗಳವರೆಗೆ ಇದನ್ನೇ ಪೂಜಿಸ್ತಾರೆ. ಉಪವಾಸದ ನಾಲ್ಕನೇ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡ್ತಾರೆ. ಆಲದ ಮರದಲ್ಲಿ ಸತ್ಯವಾನ್ ಸಾವಿತ್ರಿ ಹಾಗೆ ಯಮರಾಜನ ಫೋಟೋ ಇಟ್ಟು ಪೂಜಿಸ್ತಾರೆ. ಆಲದ ಮರಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಹಾಗೆ ದೇವತೆಯಾಗಿ ಪೂಜಿಸಬೇಕಾದ ಸಾವಿತ್ರಿಯನ್ನು ಪ್ರಾರ್ಥಿಸುತ್ತಾರೆ. ಮಹಿಳೆಯರು ಹೊಸ ಬಟ್ಟೆಯನ್ನು ಧರಿಸ್ತಾರೆ. ಜೊತೆಗೆ ಆಭರಣಗಳು ಮತ್ತು ಹಣೆಯ ಮೇಲೆ ಸಿಂಧೂರವನ್ನು ಧರಿಸ್ತಾರೆ. ಮರದ ಸುತ್ತಲೂ ಅರಿಶಿಣದ ನೀರನ್ನು ಚೆಲ್ಲಿ ಮತ್ತು ಮರದ ಕಾಂಡದ ಸುತ್ತಲೂ ಹಳದಿ ಅಥವಾ ಕೆಂಪು ಬಣ್ಣದ ಪವಿತ್ರ ದಾರವನ್ನು ಕಟ್ತಾರೆ. ಅದಾದ ಮೇಲೆ ಏಳು ಬಾರಿ ಮರಕ್ಕೆ ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಒಂದು ವೇಳೆ ನೀವೇನಾದರೂ ಅವಿವಾಹಿತ ಹುಡುಗಿಯಾಗಿದ್ದರೆ ಹಳದಿ ಬಣ್ಣದ ಸೀರೆಯನ್ನು ಉಟ್ಟು ಒಳ್ಳೆಯ ಗಂಡನನ್ನು ಕೊಡಪ್ಪ ಅಂತ ಪ್ರಾರ್ಥಿಸಬಹುದು. ನಂತರ ಪೂರ್ಣಿಮೆಯಂದು ನೆನೆಸಿದ ಕಾಳುಗಳು, ಮಾವು, ಹಲಸಿನ ಹಣ್ಣು, ಬಾಳೆಹಣ್ಣು ಮತ್ತು ನಿಂಬೆಹಣ್ಣುಗಳನ್ನು ಒಳಗೊಂಡಿರುವ ಪ್ರಸಾದವನ್ನು ಸೇವಿಸಿ ನಿಮ್ಮ ಉಪವಾಸವನ್ನು ಕೂಡ ಮುಕ್ತಾಯ ಮಾಡಬಹುದು. ಈ ವಟಪೂರ್ಣಿಮಾ ವ್ರತದ ಇತಿಹಾಸವನ್ನು ತಿಳಿಯೋದಾದರೆ, ರಾಜಕುಮಾರಿ ಸಾವಿತ್ರಿಯು ಸತ್ಯವಾನನ ಪ್ರೀತಿಯಲ್ಲಿ ಸಿಲುಕಿಕೊಂಡಿರ್ತಾಳೆ. ಆದರೆ ಮುಂದೆ ಸತ್ಯವಾನ್ ಒಂದು ವರ್ಷದೊಳಗೆ ಸಾಯುತ್ತಾನೆ ಅಂತ ವಿಧಿ ಬರಹವಿದೆ ಅನ್ನೋ ಸುದ್ದಿ ಅವಳಿಗೆ ತಿಳಿಯುತ್ತೆ. ಆಗ ಅವಳು ಗಂಡನನ್ನು ಕಳೆದುಕೊಳ್ಳಲು ಬಯಸೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ತಾಳೆ. ಆದರೂ ಒಂದು ವರ್ಷದ ನಂತರ ಸತ್ಯವಾನ್ ಕಾಡಿನಲ್ಲಿ ಆಲದ ಮರದ ಕೆಳಗೆ ಮರವನ್ನು ಕಡಿಯುವಾಗ ಸಾಯ್ತಾನೆ. ಯಮರಾಜನು ಅವನನ್ನು ಕರೆದೊಯ್ಯಲು ಬಂದಿರ್ತಾನೆ. ಸಾವಿತ್ರಿಯು ನಿರಂತರವಾಗಿ ಪ್ರಾರ್ಥಿಸುತ್ತಾ ಸತ್ಯವಾನನ ಪ್ರಾಣಕ್ಕಾಗಿ ಬೇಡಿಕೊಳ್ತಾಳೆ. ಯಮರಾಜನು ಸಾವಿತ್ರಿಯ ಭಕ್ತಿಯಿಂದ ಪ್ರಭಾವಿತನಾಗ್ತಾನೆ. ಹಾಗೆ ಅವಳ ಪತಿಯ ಜೀವವನ್ನು ಮರಳಿ ನೀಡ್ತಾನೆ. ಇದರ ಮೂಲಕ ಸತ್ಯವಾನ್ ಸಾವಿತ್ರಿ ಕಥೆಯು ಗಂಡ ಮತ್ತು ಹೆಂಡತಿಯ ನಡುವಿನ ನಿಜವಾದ ಬಾಂಧವ್ಯವನ್ನು ಹಾಗೆ ನಿಜವಾದ ದಾಂಪತ್ಯ ಜೀವನದ ಸಾರವನ್ನು ಹೇಳುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಜ್ಯೇಷ್ಠ ಹುಣ್ಣಿಮೆ ಅಥವಾ ವಟ ಪೂರ್ಣಿಮೆಯ ವ್ರತದ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೂ ಕೂಡ ಈ ವಿಡಿಯೋ ತಲುಪುವಂತೆ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೀವೇನಾದರೂ ವೀಡಿಯೋವನ್ನು ನೋಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕೂಡ ಒಂದು ಬೆಲ್ ನೋಟಿಫಿಕೇಷನ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಎನೇಬಲ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಹಾಗಾಗಿ ನೀವು ಮಿಸ್ ಮಾಡದೆ ವಿಡಿಯೋವನ್ನು ನೋಡಬಹುದು. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸಂಪೂರ್ಣವಾಗಿ ತು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.